ಸುಮಾರು ಆಲ್ಮೋಸ್ಟ್ ಒಂದು 4-5 ಟನ್ನು ನಾವು ಎರೆಹುಳ ಗೊಬ್ಬರ ನಾವೇ ಮಾಡ್ಕೋತೀವಿ ಸರ್ ಇಲ್ಲೇ.
ಹೌದಾ?
ಹಾಂ ಸರ್, ತುಂಬ ಈಸಿ ಇದೆ ಇದು ಮಾಡೋದು. ಎಲ್ಲ ರೈತರು ಇದೊಂದು ಅಳವಡಿಸ್ಕೋಬೇಕು ಸರ್. ಇದು ಅಷ್ಟು ಎರೆಹುಳು ಗೊಬ್ಬರ ಹಿಂಗೆ ಹಾಕಿ ಅದ್ರ ಮೇಲೆ ನಾವು ಬೀಜ ಹಾಕೋದು ಸರ್. ಪೈರು ಹಾಕ್ಬೋದು, ಬೀಜ ಹಾಕ್ಬೋದು, ಆ ಥರ ಮಾಡ್ತೀವಿ.
ಓ,
ಅದಕ್ಕೆ ನಮಗೆ ತುಂಬ ಚೆನ್ನಾಗಿ ಬರೋದು ಬೆಳೆಗಳು.
ಇಳುವರಿ.
ಇಲ್ಲೇ ಇಲ್ಲಿ ತುಂಬ ಸುಲಭ ಇದೆಯಲ್ಲ ಅಂತೇಳಿ ಈ ಥರ ಮಾಡಿದ್ರೆ ಸಕ್ಸಸ್ ಆಗಿದೆ ಸರ್.
ಹಾಂ
3 ವರ್ಷದಿಂದ ಇದೇ ಸೇಮ್ ಮೆಥಡಲ್ಲಿ ಬಳಸ್ತಾ ಇದ್ದೀನಿ ನಾನು. ಹಾಂ ಸರ್, ವರ್ಮಿ ಕಂಪೋಸ್ಟು ನಾವೇ ಮಾಡ್ಕೋತೀವಿ ಸರ್. ಅದು ಹಸುವಿನ ಗೊಬ್ಬರ ತೊಗೊಂಡು ಬಂದು ಇಟ್ಕೊಂಡು ವರ್ಮಿ ಹುಳುಗಳು ಬಿಟ್ಟು ಅದನ್ನು ಮೇಯಿಸಿ ನಾವು ಗೊಬ್ಬರಗಳು ಮಾಡ್ಕೋತೀವಿ ಸರ್.
ಹಾಂ ಓಕೆ.
ಮುಂಚೆ ತೊಟ್ಟಿ ಕಟ್ಕೊಂಡಿದ್ವಿ, ಬ್ಯಾಗ್ ತೊಗೊಂಡು ಬಂದು ಬ್ಯಾಗಲ್ಲಿ ಮಾಡ್ಕೊಂಡಿದ್ವಿ. 1 ಇಯರ್ ಅಷ್ಟೇ ಬ್ಯಾಗ್ ಬಂತು, ಬೇಗ ಹಾಳಾಯ್ತು ಅದು.
ಹ್ಞೂ
ಆಮೇಲೆ ನಮ್ಮದೇ ಆದಂಥ ಇದನ್ನು ಅಡಾಪ್ಟ್ ಮಾಡಿಕೊಂಡು ಮರದ ಕೆಳಗಡೆ ನೆರಳಲ್ಲಿ ಗೊಬ್ಬರನ ಲೋಡಲ್ಲಿ ಹಾಕ್ಕೊಂಡು ಹುಳುಗಳನ್ನು ಇಲ್ಲಿಗೆ ಬಿಟ್ಟು ನಾವು ಡೆವಲಪ್ ಮಾಡ್ಕೋತಿದ್ದೀವಿ ಸರ್ ಗೊಬ್ಬರ.
ಹ್ಞೂ ಹ್ಞೂ ಓಕೆ.
ಇದು ಕೆ ಜಿಗೆ ನಾವು ಹೊರಗಡೆ ತಗೋತೀವಿ ಅಂತಂದರೆ ಸರ್, ಇದು ಕೆ ಜಿಗೆ 8ರಿಂದ 10 ರೂಪಾಯಿ ಇದೆ ಸರ್ ಇವಾಗ ಇರೋ ಮಾರ್ಕೆಟ್ ಪ್ರೈಸು.
ಹಾಂ
1 kg ಎರೆಹುಳು ವರ್ಷಕ್ಕೆ ಏನಿಲ್ಲ ಅಂದರೂ ನಾವು ಸುಮಾರು ಆಲ್ಮೋಸ್ಟ್ ಒಂದು 4-5 ಟನ್ನು ನಾವು ಎರೆಹುಳ ಗೊಬ್ಬರ ನಾವೇ ಮಾಡ್ಕೋತೀವಿ ಸರ್ ಇಲ್ಲೇ.
ಹಾಂ ಹೌದಾ?
ಹಾಂ ಸರ್, ತುಂಬ ಈಸಿ ಇದೆ ಇದು ಮಾಡೋದು.
ಹ್ಞೂ
ಎಲ್ಲ ರೈತರು ಇದೊಂದು ಅಳವಡಿಸ್ಕೋಬೇಕು ಸರ್. ಇದು ನಾವು ವರ್ಮಿ ಕಂಪೋಸ್ಟ್ ಇಲ್ಲಿ ನೋಡಿ ತುಂಬ ಎಲ್ಲ ಗೊಬ್ಬರ ಆಲ್ಮೋಸ್ಟ್ ಆಗಿ ಮುಕ್ಕಾಲು ಭಾಗ ಆಗಿದೆ ಸರ್.
ಹ್ಞೂ
ಇದು ಹುಳುಗಳೆಲ್ಲ ಒಳಗಡೆ ಇರುತ್ತೆ ಇಲ್ಲಿ ಸರ್.
ಹಾಂ ಹಾಂ ಹಾಂ
ಈ ಥರ ವರ್ಮಿ ಹುಳುಗಳು ಈ ಥರ ರೈತನ ಮಿತ್ರ ಅಂತ ಕರೀತಾರೆ ಸರ್ ಇವು.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಹುಳುಗಳು ಆಲ್ಮೋಸ್ಟ್ ಮೇಯ್ತಿದೆ ಸರ್. ಒಂದು ತಿಂಗಳಾಗಿದೆ ಸರ್ ಇದು ಗೊಬ್ಬರ.
ಓಕೆ.
ಒಂದು ತಿಂಗಳಿಂದ ಎಲ್ಲ ಮೇಯ್ತಿದೆ ಸರ್ ನಮ್ಮದು. ನಾವು ಇದನ್ನೆಲ್ಲ ತರಕಾರಿಗೆ ಯೂಸ್ ಮಾಡ್ತೀವಿ ಸರ್.
ಹ್ಞೂ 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 ಅಂದರೆ ಈ ಗೊಬ್ಬರ ಎಲ್ಲದಕ್ಕೂ ಯೂಸ್ ಮಾಡ್ಬೋದಾ, ಬರೀ ತರಕಾರಿಗೆ ಮಾತ್ರ?
ಎಲ್ಲ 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 ಥರ ಬೆಳೆಗಳಿಗೂ ಭೂಮಿಗೆ ಹಾಕೋದ್ರಿಂದ ಪ್ರತಿಯೊಂದಕ್ಕೂ ಸರ್, ತೋಟಗಾರಿಕೆ ಇರ್ಬೋದು, ಪ್ರತಿಯೊಂದು ಬೆಳೆಗಳಿಗೂ ಮರ ಗಿಡ ಎಲ್ಲಕ್ಕೂ ಹಾಕ್ಬೋದು ಸರ್ ಇದು ಗೊಬ್ಬರ.
ಹಾಗಲಕಾಯಿ, ಬದನೆಕಾಯಿ, ತರಕಾರಿ. ಹ್ಞೂ ಹ್ಞೂ ಅಂದರೆ ಇದು ಫಲವತ್ತತೆ ಗೊಬ್ಬರ ಅಂದರೆ ಇದನ್ನೇ.
ಹಾಂ ಸರ್, ತುಂಬ ರಿಚ್ಚು ನ್ಯೂಟ್ರಿಯೆಂಟ್ಸ್ಗಳಿರುತ್ತೆ ಸರ್ ಎರೆಹುಳು ಇದ್ರ ಮುಖಾಂತರ ಆಗಿರೋದು.
ಹಾಂ ಹಾಂ
ಇದು ಚೆನ್ನಾಗಿ ಬರುತ್ತೆ ಸರ್. ಒಂದು ಗಿಡಕ್ಕೆ ಇದು ಒಂದು 1/4 kg ಹಾಕಿದ್ರೆ ಸಾಕು ಸರ್ ಒಂದು ತರಕಾರಿ ಗಿಡಗಳಿಗೆ.
ಹ್ಞೂ ಓಕೆ. ಅಂದರೆ ಇದು ಎಷ್ಟು ಖರ್ಚಾಗತ್ತೆ ಇದು ಮಾಡ್ಕೊಳಕ್ಕೆ, ಎಷ್ಟು ದಿನ ಬೇಕಾಗತ್ತೆ?
ಹಾಂ ಸರ್, ಇದು ಒಂದು ಲೋಡು ನಾವು ದನಿ ಗೊಬ್ಬರ ತೊಗೊಂಡು ಬಂದು ಇಲ್ಲಿಗೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಲೇಯರ್ ಮಾಡ್ಕೋತೀವಿ ಸರ್. ಸ್ಟಾರ್ಟಿಂಗು ಅಡಿಕೆ ಒಂದು ಸ್ವಲ್ಪ ಗೊಬ್ಬರ, ಆಮೇಲೆ ಒಂದು ಸ್ವಲ್ಪ ಲಡ್ಡು ಕಸಗಳು, ನಮ್ಮದು ಜಮೀನು ವೇಸ್ಟ್ ಏನಿರುತ್ತೆ ಆ ಲಡ್ಡುಗಳೆಲ್ಲನೆಲ್ಲ ಹಾಕಿ ಅದನ್ನೆಲ್ಲ ಇದು ಮಾಡ್ತೀವಿ ಸರ್.
ಹಾಂ ಹ್ಞೂ ಓಕೆ. ಅಂದರೆ ಏನೇನು ಹಾಕಬೇಕು ಈ ಥರ ಗೊಬ್ಬರ ಹಾಕಬೇಕಾದ್ರೆ?
ಇದಕ್ಕೆ ಆದಷ್ಟು ನೆರಳಲ್ಲಿ ಇರ್ಬೇಕು ಸರ್. ಸರ್, ಇದು ಫಸ್ಟು ಸಗಣಿ ಗೊಬ್ಬರ ಹಾಕಿರ್ತೀವಿ. ಸಗಣಿ ಗೊಬ್ಬರ ಹಾಕಿದ್ಮೇಲೆ ಇದಕ್ಕೆ ಎಲ್ಲ ಇದು ಬರುತ್ತೆ ಸರ್. ಇದು ಜಮೀನ್ದು ವೇಸ್ಟು, ಕಸ ಕಡ್ಡಿ ಈ ಥರ ಏನಿರುತ್ತೆ ಸರ್, ಇದೆಲ್ಲ ಕಡ್ಡಿಗಳು ಈ ಥರ ವೇಸ್ಟೆಲ್ಲ ಒಂದೊಂದು ಲೇಯರ್ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಹುಳುಗಳು ಮೇಯ್ದು ಗೊಬ್ಬರಗಳು ಮಾಡುತ್ತೆ ಸರ್ ನಮಗೆ.
ಓಕೆ.
ಮತ್ತು ಒಂದು ಲೇಯರು ಮಣ್ಣು ಹಾಕ್ತೀವಿ, ಮತ್ತು ವೇಸ್ಟ್ ಹಾಕ್ತೀವಿ, ಈ ಥರ ಸಗಣಿ ಗೊಬ್ಬರಗಳು ಹಾಕ್ತೀವಿ.
ಹ್ಞೂ ಹ್ಞೂ
ಈ ಥರ ಮಾಡಿಕೊಂಡು ಅದಕ್ಕೆಲ್ಲ ನೀರು ಹೊಡಿತೀವಿ ಸರ್ ಒಂದು 15 ದಿನ.
ಹಾಂ
ನೀರು ಹೊಡೆದ ಮೇಲೆ ಆಟೋಮೆಟಿಕ್ಕಾಗಿ ನಮ್ಮ ಭೂಮಿಲಿ ಎರೆಹುಳುಗಳು ಇರ್ತವೆ ಇಲ್ಲೆಲ್ಲ, ಅದೆಲ್ಲ ಬಂದು ಒಳಗಡೆ ಸೇರ್ಕೊಳ್ಳುತ್ತೆ ಸರ್ ಅದು.
ಹಾಂ
ನಾವು ನೆಕ್ಸ್ಟ್ ಇದನ್ನ ಪ್ರೊಸೀಜರ್ ಏನು ಮಾಡ್ತೀವಿ ಅಂತಂದರೆ, ಈ ಥರ ಗೊಬ್ಬರ ಎಲ್ಲ ರೆಡಿ ಆಯಿತು, ನಮಗೆ ಗೊಬ್ಬರ ಬಳಕೆಗೆ ಬೇಕು ಅಂತಂದಾಗ ಇದನ್ನು ಒಂದು ಸೈಡಿಂದ ಹಿಂಗೆ ಎಲ್ಕೋಟಲ್ಲಿ ತೊಗೊಂಡು ಈ ಥರ ಕಿತ್ತುತ್ತಾ ಬರ್ತೀವಿ ಸರ್.
ಹಾಂ ಹಾಂ
ಇದು ಲೂಸ್ ಮಾಡ್ತೀವಿ ಒಂದು ಸೈಡಿಂದ. ಈ ಥರ ಹಿಂಗೆ ಲೂಸ್ ಮಾಡಿದಾಗ ಏನು ಮಾಡ್ತೇವೆ, ಹುಳುಗಳು ಈ ಲೂಸ್ ಮಾಡಿರೋ ಗೊಬ್ಬರ ಬಿಟ್ಟು ಬೇರೆ ಕಡೆ ಸೈಡ್ ಸೈಡಿಗೆ ಹೊಂಟೋಗ್ಬಿಡುತ್ತೆ ಸರ್.
ಓಕೆ. ಹ್ಞೂ
ಆಲ್ಮೋಸ್ಟ್ ಒಂದು 75% ಭೂಮಿ ಸೈಡ್ಗೆಲ್ಲ ಈ ದಿಂಡಿಗೆಲ್ಲ ಹೋಗಿ ಸೇರ್ಕೊಬಿಡುತ್ತೆ ಸರ್ ಈ ಹುಳುಗಳೆಲ್ಲ.
ಹ್ಞೂ
ಈ ಸೇರ್ಕೊಂಡ್ಮೇಲೆ ಈ ಗೊಬ್ಬರ ತೆಗೆದು ನಾವು ತರಕಾರಿಗಳಿಗೆ ಏನು ಮಾಡ್ತೀವಿ, ಅದು ಮಲ್ಚಿಂಗ್ ಶೀಟ್ ಹೋಲ್ ಮಾಡಿದ್ಮೇಲೆ ಆ ಗುಳಿಗಳಿಗೆ ಒಂದೊಂದು ಹೋಳು ಹಾಕ್ತೀವಿ ಸರ್. ಇಷ್ಟಿಷ್ಟು ಇಷ್ಟಿಷ್ಟು ಒಂದೊಂದು, ಹಾಂ ಸರ್, ಒಂದೊಂದು ಹೋಳು ಇಷ್ಟಿಷ್ಟು ಹಾಕ್ತೀವಿ.
ಹ್ಞೂ ಈ ಗೊಬ್ಬರನ? ಹ್ಞೂ
ಆಲ್ಮೋಸ್ಟ್ ಎಲ್ಲ ತರಕಾರಿ ಗಿಡಕ್ಕೂ ಇಷ್ಟಿಷ್ಟು ಹಾಕ್ತೀವಿ ಸರ್ ನಾವು.
ಹ್ಞೂ
ಒಂದೊಂದು ಇಷ್ಟಿಷ್ಟು ಎರೆಹುಳು ಗೊಬ್ಬರ ಹಿಂಗೆ ಹಾಕಿ ಅದ್ರ ಮೇಲೆ ನಾವು ಬೀಜ ಹಾಕೋದು ಸರ್.
ಹ್ಞೂ
ಪೈರು ಹಾಕ್ಬೋದು, ಬೀಜ ಹಾಕ್ಬೋದು, ಆ ಥರ ಮಾಡ್ತೀವಿ.
ಓ,
ಅದಕ್ಕೆ ನಮಗೆ ತುಂಬ ಚೆನ್ನಾಗಿ ಬರೋದು ಬೆಳೆಗಳು.
ಇಳುವರಿ.
ಹಾಂ ಸರ್, ಆ ಗೊಬ್ಬರ ಹಾಕಿ ಮಾಡ್ತೀವಿ ಸರ್ ಅದು.
ಹಾಂ
ಆಮೇಲೆ ಹುಳುಗಳು ಒಂದು 75% ದಿಂಡು ಸೈಡ್ಗಳೆಲ್ಲ ಹೋಗಿ ಸೇರ್ಕೊಂಡಿರುತ್ತೆ.
ಹಾಂ
ನಾವು ಇದು ಗೊಬ್ಬರ ಎಲ್ಲ ಖಾಲಿ ಮಾಡಿ ಮತ್ತೆ ಒಂದು 2 ಲೋಡು ನಾ ಲೇಯರ್ ಬೈ ಲೇಯರು ಗೊಬ್ಬರ ಹಾಕಿ ಬಿಟ್ಬಿಡ್ತೀವಿ ಸರ್.
ಹಾಂ
ಇದು ಬಿಟ್ಬಿಟ್ಟು ಇದಕ್ಕೆ ಈಟಿರುತ್ತೆ ಗೊಬ್ಬರ ಸ್ಟಾರ್ಟಿಂಗಲ್ಲಿ ನಮ್ಮ ದನಿ ಗೊಬ್ಬರವೆಲ್ಲ, ಅದಕ್ಕೆಲ್ಲ ನೀರು ಹೊಡಿತೀವಿ ಸರ್ ಒಂದು 15-20 ದಿನ.
ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ.
ನೀರು ಕೊಟ್ಟಾಗ ಚೆನ್ನಾಗಿ ಅದೆಲ್ಲ ಒಳಗಡೆ ತಂಪಾಗುತ್ತೆ. ತಂಪಾದಾಗ ನಮ್ಮ ದಿಂಡು ಸೈಡಲ್ಲಿ ಜಮೀನು ಕಡೆ ಆ ಕಡೆ ಈ ಕಡೆ ಎಲ್ಲಿ ಸೇರ್ಕೊಂಡಿರುತ್ತೆ ಹುಳುಗಳು ಇಲ್ಲೆಲ್ಲ, ಮತ್ತೆ ಬಂದು ಅದು ಗೊಬ್ಬರದೊಳಗಡೆ ಒಂದು 15-20 ದಿನದಲ್ಲಿ ಸೇರ್ಕೊಳ್ಳುತ್ತೆ ಸರ್.
ಹಾಂ
ಎಲ್ಲ ಸೇರಿಕೊಂಡು ಒಂದು 3 ತಿಂಗಳಾಗೋದ್ರೊಳಗಡೆ ನಮಗೆ ಗೊಬ್ಬರ ಫುಲ್ ಕಂಪ್ಲೀಟಾಗಿ ರೆಡಿ ಆಗುತ್ತೆ ಸರ್.
ಓಕೆ.
ಈಗ 1 ತಿಂಗಳಾಗೈತೆ ಸರ್ ಈ ಥರ ಮಾಡಿ ನಾವು.
ಹ್ಞೂ
ಈಗ ಇಲ್ಲಿಂದ ಇಲ್ಲಿ ತನಕ ಮೇಲ್ಗಡೆ ಎಲ್ಲ ಸತ್ತೆ ಬೆಳ್ಕೊಂಡಿದೆ, ನಾವೇ ನೆರಳಾಗುತ್ತೆ ಅದು. ಮೇಲ್ಗಡೆ ನೆರಳಾಗಬೇಕು, ಅದು ನೆರಳಲ್ಲೇ ಇಡಬೇಕು ಸರ್.
ಅದು ನೆರಳಲ್ಲೇ ಬೆಳಿಬೇಕಾ?
ಬಿಸಿಲಲ್ಲಿ ಇಟ್ಟರೆ ಹುಳುಗಳು ಸತ್ತೋಗ್ಬಿಡುತ್ತೆ, ಈಟಿಗೆ ಸತ್ತೋಗ್ಬಿಡುತ್ತೆ ಸರ್ ಅದು.
ಓಕೆ ಓಕೆ.
ನಾವು ನೆರಳಲ್ಲೇ ಇಟ್ಕೊಂಡು ಹಾಂ ಪ್ಯಾಶ್ಲಿಕ್ಕು ಹಾಕ್ಬೋದು ಸರ್ ಅದು.
ಪ್ಲಾಸ್ಟಿಕ್ಕು ಹಾಕಂಗಿಲ್ವಾ?
ಅದಕ್ಕೆ ಇಟ್ಟಿರೋದು ಇದೆಲ್ಲ. ಮೇಲ್ಗಡೆ ಈಗ ಸೆತ್ತೆ ಹುಟ್ಟಿದೆಯಲ್ಲ, ಅದಕ್ಕೆ ನಾವು ತೆಗೆದಾಕಿರೋದು.
ಹ್ಞೂ
ಸೆತ್ತೆ ಹುಟ್ಟಿಲ್ಲ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದು ಹಾಕಿದ್ವಿ ಇದು.
ಹ್ಞೂ
ಇವಾಗ ಒಂದು ಸ್ವಲ್ಪ ತ್ಯಾವದಂಶ ಅದಕ್ಕೆ ಬೇಕಲ್ಲ ಸರ್, ಅದು ಮಲ್ಚಿ ಕವರ್ ಇರೋದ್ರಿಂದ ಮಳೆ ನೀರೆಲ್ಲ ಒಳಗಡೆ ಹೋಗಲ್ಲ ಅಂತೇಳಿ ಈ ಕವರ್ ತೆಗೆದಾಕ್ಬಿಟ್ಟಿದ್ದೀವಿ. ಇವಾಗ ಸೆತ್ತೆ ಆಟೋಮೆಟಿಕ್ಕಾಗಿ ಮೇಲ್ಗಡೆ ಸೆತ್ತೆ ಎಲ್ಲ ಬೆಳ್ಕೊಂಡು ಕವರ್ ಆಗ್ಬಿಡುತ್ತೆ.
ಹ್ಞೂ
ನಾವು ಇನ್ನೊಂದು 2 ತಿಂಗಳ ತನಕ ಮುಟ್ಟಕ್ಕೆ ಹೋಗಲ್ಲ ಇದು.
ಹ್ಞೂ
ಎಲ್ಲ ಹುಳುಗಳೆಲ್ಲ ಚೆನ್ನಾಗಿ ಮೇಯ್ದು ಗೊಬ್ಬರ ಮಾಡಾಕುತ್ತೆ ಸರ್ ಕಂಪ್ಲೀಟಾಗಿ.
ಓಕೆ.
ಆ ಗೊಬ್ಬರನ ನಾವು ನೆಕ್ಸ್ಟು ಬೆಳೆಗೆ ಬಳಸ್ಕೋತೀವಿ, ಮತ್ತು ಇನ್ನೊಂದು ಲೋಡು ತಂದು ಹಾಕ್ತೀವಿ.
ಹಾಂ
ಆ ಥರ ವರ್ಷಕ್ಕೊಂದು 2-3 ರೌಂಡ್ ತಂದು ತಂದು ಹಾಕ್ತಾ ಇರ್ತೀವಿ ಸರ್.
ಓಕೆ. ಅಂದರೆ ನಿಮ್ಮ 8 ಎಕರೆಗೆ ಏನು ಬೇಕು ಅದೆಲ್ಲ ಎರೆಹುಳ ಗೊಬ್ಬರ ನೀವೇ ಬಳಸ್ಕೊತೀರಾ?
ಹಾಂ, ನಾವೇ ಬಳಸ್ಕೋತೀವಿ ಸರ್.
ಇದಕ್ಕೆ ಸರ್ಕಾರದಿಂದ ಏನಾದರೂ?
ಹಾಂ ಸರ್, ಇದು ತೊಟ್ಟಿ ಕಟ್ಟಿದ್ರೆ ಇದಕ್ಕೆ ಸಬ್ಸಿಡಿ ಅಂತ ಬರುತ್ತೆ.
ಹಾಂ
ಎರೆಹುಳು ತೊಟ್ಟಿ ಅಂತ ಕಟ್ಕೋತಾರೆ ತುಂಬ ಜನ.
ಹಾಂ
ಆ ಎರೆಹುಳು ತೊಟ್ಟಿಗಳು ಕಟ್ಕೊಂಡ್ರೆ 40,000 ಆ ಥರ ಎಲ್ಲ ಸಬ್ಸಿಡಿ ಸಿಗುತ್ತೆ.
ಹಾಂ
ನಾವು ಆ ಥರ ತೊಟ್ಟಿ ಕಟ್ಕೊಳ್ಳೋಕೆ ಹೋಗಿಲ್ಲ, ಯಾಕಂತಂದರೆ ನಾವು ನಮ್ಮದೇ ಆದ ಮೆಥಡಲ್ಲಿ ಮಾಡಿದಾಗ ಇದೇ ಸಕ್ಸಸ್ ಅನ್ನಿಸ್ತು.
ಹ್ಞೂ ಓಕೆ.
ತೊಟ್ಟಿಗೆ ತುಂಬೋದು ಮತ್ತು ಅಲ್ಲಿಂದ ತೆಗೆಯೋದು, ಅದಕ್ಕೆ ಮೇಂಟೆನೆನ್ಸ್ ಎಲ್ಲ ರಿಸ್ಕ್ ಆಗುತ್ತೆ.
ಹಾಂ
ಹುಳುಗಳಲ್ಲಿ ಅದು ಸಪ್ರೇಟ್ ಮಾಡಬೇಕು, ಗೊಬ್ಬರ ಎತ್ಕೋಬೇಕು, ಹಂಗೇನಿಲ್ಲ ಇಲ್ಲಿ ತುಂಬ ಸುಲಭ ಇದೆಯಲ್ಲ ಅಂತೇಳಿ ಈ ಥರ ಮಾಡಿದ್ರೆ ಸಕ್ಸಸ್ ಆಗಿದೆ ಸರ್.
ಹಾಂ ಹಾಂ ಹಾಂ
3 ವರ್ಷದಿಂದ ಇದೇ ಸೇಮ್ ಮೆಥಡಲ್ಲಿ ಬಳಸ್ತಾ ಇದ್ದೀನಿ ನಾನು ಈ ಥರ.
ಹೌದಾ?
ಸೊ ಅದೇ ದಿಂಡಿಗೆ ಹೋಗಿ ಸೇರ್ಕೊಬಿಡುತ್ತೆ, ನಾವು ಏನೋ ಅನ್ಕೋತೀವಿ, ಬಟ್ ಅವು ನಾವು ಗೊಬ್ಬರ ಲೂಸ್ ಮಾಡಿ 3 ದಿನ ಬಿಟ್ಟರೆ ಸಾಕು, ಆ ಹುಳುಗಳೆಲ್ಲ ಆಟೋಮೆಟಿಕ್ಕಾಗಿ ಭೂಮಿ ಒಳಗಡೆ ಅಲ್ಲಿ ಇಲ್ಲಿ ಸೇರ್ಕೊಬಿಡುತ್ತೆ.
ಹಾಂ ಹ್ಞೂ
ಆ ಗೊಬ್ಬರ ಬಳಸಿದ ಮೇಲೆ ಮತ್ತೆ ಹೊಸ ಗೊಬ್ಬರ ತಂದು ಹಾಕಿದ್ರೆ ಬಂದು ಸೇರ್ಕೊಳ್ಳುತ್ತೆ ಸರ್.
ಓಕೆ. ಒಂದ್ಸಲ ನೀವು ಒಂದು ಹೋಳು ಗೊಬ್ಬರ ಹಾಕಿದ್ಮೇಲೆ ನೆಕ್ಸ್ಟ್ ಬೆಳೆಗೂ ಕೂಡ ಅದೇ ಥರ ಒಂದು ಹೋಳು ಹಾಕ್ಬೇಕಾ ಅಥವಾ ಅದೇ?
ಹಾಂ ಸರ್, ಅಂದರೆ ಹೆಚ್ಚು ಕಡಿಮೆ ಇದೇನೆ ಒಂದು ಇಷ್ಟಿರೋದು. ನಾವು ತುಂಬ ಎಲ್ಲ ಹಾಕೋಲ್ಲ, ಬರೀ ಗುಳಿಗೆ ಮಾತ್ರ ಇಷ್ಟಿಷ್ಟು ಹಾಕೋದ್ರಿಂದ ಇಲ್ಲಿರೋ ಗೊಬ್ಬರನೇ ಒಂದು 2 ಬೆಳೆಗೆ ಆಗುತ್ತೆ ಸರ್ ನನಗೆ.
ಹಾಂ ಓ ಹೌದಾ?
ಇಷ್ಟೇ 2 ಲೋಡ್ ಗೊಬ್ಬರ ಇದೆ ಸರ್. ಇಲ್ಲಿಂದ ಅಲ್ಲಿ ತನಕ 2 ಲೋಡ್ ಗೊಬ್ಬರ ಇದೆ. ಇಷ್ಟು 2 ಲೋಡ್ ಗೊಬ್ಬರ ನನಗೆ ಒಂದು ಬೆಳೆಗೆ ಆಗುತ್ತೆ ಸರ್.
ಸಫಿಷಿಯೆಂಟ್. ಇದ್ರ ಜೊತೆಗೆ ನೀವು ಆ ಗೊಬ್ಬರನ ಏನು ಫರ್ಟಿಲೈಸರ್ಸ್ ಇದೆ ಅದನ್ನ ಸ್ವಲ್ಪ ಸ್ವಲ್ಪ ತೊಗೊಂಬರೋದು ಪ್ರಮಾಣದಲ್ಲಿ.
ಆಗುತ್ತೆ ಸರ್. ಸ್ವಲ್ಪ ಪ್ರಮಾಣದಲ್ಲಿ ಹಾಕೋತೀವಿ ಸರ್.
ಓಕೆ.
ಯಾಕಂದರೆ ನಾವು ಹೈಬ್ರಿಡ್ ವೆರೈಟಿಗಳು ಬೆಳೆಯೋದ್ರಿಂದ ಜಾಸ್ತಿ ಅದನ್ನು ಸ್ವಲ್ಪ ಹಾಕೋತೀವಿ ಸರ್.
ಹಾಂ.
ಇದು wrightnews.